ಹಾಯ್ ಹಲೋ ನಮಸ್ಕಾರ. ಇವಾಗೆಲ್ಲ ಏನ್ ಮಾಡ್ತಿದೀವಿ ಅಂದ್ರೆ ಎಲ್ಲ ಫ್ರೆಂಡ್ಸ್ ಕೊಲೀಗ್ಸ್ ಮದ್ವೆಗೆ ಹೋಗ್ತಾ ಇದೀವಿ ಬೆಂಗಳೂರು ಟು ಚಿತ್ರದುರ್ಗ. ಬನ್ನಿ ರೈಡ್ ಸ್ಟಾರ್ಟ್ ಮಾಡೋಣ. ಇನ್ನೇನು ಇವರೆಲ್ಲ ಕಾರಲ್ಲಿ ಬರ್ತಾರೆ, ನಾನು ಮತ್ತೆ ನನ್ನ ಫ್ರೆಂಡು ಇಬ್ರು ಬೈಕಲ್ಲಿ ಬರ್ತಾ ಇದೀವಿ.
ನಾನು ಎತ್ತಿನ ಗಾಡಿಯಲ್ಲಿ ಬರ್ತಾ ಇದ್ದೀನಿ.
ಬಾಬಾ ಅದ್ರಲ್ಲೇ ಹೋಗೋಣ ಬನ್ನಿ. ಇನ್ನೇನು ಬನ್ನಿ, ಇನ್ನೇನು ಹೊರಡೋಣ. ಮತ್ತೆ ಇಲ್ಲೇ ಲೇಟ್ ಮಾಡ್ತಿದ್ರೆ ಆಗಲ್ಲ, ಬೆಳಗ್ಗೆ ಒಂದು ಹೆಚ್ಚು ಕಮ್ಮಿ ಒಂದು 3-4 ಗಂಟೆ ಆಗುತ್ತೆ. ಬನ್ನಿ ಸ್ಟಾರ್ಟ್ ಮಾಡೋಣ, ಇನ್ನು ಹೋಗೋಣ.
ಇಲ್ಲಿಂದ ಏನು ಖುಷಿ ಖುಷಿಯಾಗಿ ನಾವು ಹೊರಟ್ವಿ, ಆ ಖುಷಿ ನಮಗೆ ಜಾಸ್ತಿ ಹೊತ್ತು ನಮಗೆ ಇರಲಿಲ್ಲ, ನಮ್ಮ ಜೊತೆಗೆ ಇರಲಿಲ್ಲ ಖುಷಿ. ಅದು ಏಕೆ ಹೇಗೆ ಅನ್ನೋದು ನಾನು ಹೇಳ್ತೀನಿ. ಈಗ ನಾವು ಇಲ್ಲಿಂದ ಹೊರಟಿರೋದು ಇಲ್ಲಿಗೆ ಬ್ಯಾಂಗ್ಳೂರ್ ಚಿತ್ರದುರ್ಗ ಯಾವುದೋ ಊರು ಬರುತ್ತೆ, ಚಿಕ್ಕನಾಯಕನಹಳ್ಳಿನ ಅದೊಂದು ಊರು ಬರುತ್ತೆ ಮಧ್ಯದಲ್ಲಿ. ಆ ಊರಲ್ಲಿ ಒಂದು ಮದುವೆ ಇತ್ತು, ಅದು ನಮ್ಮ ಆಫೀಸ್ ಕೊಲೀಗ್ದೆ. ಇಲ್ಲಿಂದ ನೋಡಿ ಗೊತ್ತಾಗತ್ತೆ ಇವರೇ ಮದುವೆ.
ಅಯ್ಯೋ ಇಡೀ ಊರೆಲ್ಲ ಸುತ್ಕ ಬಂದಂಗ ಆಯ್ತು ಈಗ.
ಮತ್ತು ಇಲ್ಲೇ ನಾವೆಲ್ಲ ಫೋಟೋಸ್ ಎಲ್ಲ ತೆಗ್ಸ್ಕೊಂಡ್ವಿ. ಫೋಟೋಸ್ ಎಲ್ಲ ತೆಗ್ಸ್ಕೊಂಡು ಆಮೇಲೆ ಎಲ್ಲರಿಗೂ ಪೋಸ್ ಕೊಟ್ವಿ. ಪೋಸ್ ಕೊಟ್ಬಿಟ್ಟು ನೆಕ್ಸ್ಟ್ ಊಟ ಎಲ್ಲ ಮಾಡಿಕೊಂಡು ಈಗೆಲ್ಲ ಫೋಟೋಸ್ ಎಲ್ಲ ತಕ್ಕೊಂಡ್ವಿ. ಫೋಟೋಸ್ ಎಲ್ಲ ತಕ್ಕೊಂಡು ನೆಕ್ಸ್ಟ್ ಅಲ್ಲಿಂದ ಈಗ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಊಟಕ್ಕೆ ಬಂದ್ವಿ. ಊಟ ಮಾಡ್ಕೊಂಡು ಹೊರಡೋ ಅಷ್ಟೊತ್ತಿಗೆ ಇದಾಗಿರೋಂಥ ಘಟನೆ ಯಾರಿಗೂ ಇದಾಗಬಾರ್ದಿತ್ತು. ಬಟ್ ಏನು ಮಾಡೋಣ, ನಮ್ಮ ಜೊತೆ ಇದ್ದ ಒಬ್ಬ
ಹಂಗೆ ಬಿಡ್ತೀನಿ, ಹಂಗೆ ಬಿಡ್ತೀನಿ.
ಗೆಳೆಯ ನಾವು ಕಳ್ಕೊಬೇಕಾಯ್ತು. ಬಟು ಫುಲ್ಲು ವೀಡಿಯೋಸ್ ಎಲ್ಲ ಹಾಕೋಕ್ಕಾಗಿಲ್ಲ, ಬಟ್ ಹಾಕೋಕ್ಕೂ ಆಗಲ್ಲ ಆ ಥರ ಘಟನೆ. ಬಟ್ ಈಗ ಹಿಂಗಾಗಿತ್ತು. Safe and.